ಹಳ್ಳಿಯೊಂದರಲ್ಲಿ ಸೀತಾ ಎಂಬ ಬಡ ಹುಡುಗಿ ತನ್ನ ಮುದುಕಿ ಅಜ್ಜಿ ಜೊತೆ ವಾಸವಾಗಿದ್ದಳು. ಅವಳ ಬಡತನ ಎಷ್ಟೇ ಇರಲಿ, ಅವಳ ಮನಸ್ಸು ಮಾತ್ರ ಅತ್ಯಂತ ಶ್ರೀಮಂತವಾಗಿತ್ತು. ದಯೆ, ಸಹಾಯ ಮಾಡುವ ಮನೋಭಾವ ಮತ್ತು ಪ್ರಾಣಿ ಪಕ್ಷಿಗಳ ಮೇಲಿನ ಪ್ರೀತಿ ಸೀತೆಯ ವ್ಯಕ್ತಿತ್ವದ ಮುಖ್ಯ ಗುಣಗಳಾಗಿದ್ದವು. ಅದೇ ಹಳ್ಳಿಯಲ್ಲಿ ದೊಡ್ಡ ಮನೆಯಲ್ಲಿ ವಾಸಿಸುವ ಲತಾ ಎಂಬ ಇನ್ನೊಬ್ಬ ಹುಡುಗಿ ಇದ್ದಳು. ಲತಾ ಶ್ರೀಮಂತಿಕೆ ಮತ್ತು ಸೌಂದರ್ಯದ ಬಗ್ಗೆ ಅತಿಯಾದ ಹೆಮ್ಮೆ ಹೊಂದಿದ್ದಳು. ಬಡವರ ಬಗ್ಗೆ, ವಿಶೇಷವಾಗಿ ಸೀತೆಯ ಬಗ್ಗೆ ಅವಳಿಗೆ ಅಸಡ್ಡೆ ಇತ್ತು. ಒಂದು ದಿನ ಬಿಸಿಲಿನ ಎಳ ಹೆಚ್ಚಿತ್ತು. ಸೀತಾ ಹಳ್ಳಿಯ ಹೊರಗಿನ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಬಾಯಾರಿಕೆಯಿಂದ ಬಳಲುತ್ತಿದ್ದ ವೃದ್ಧರೊಬ್ಬರು ನೆಲದ ಮೇಲೆ ಕುಳಿತಿರುವುದನ್ನು ನೋಡಿದಳು. ತಡಮಾಡದೆ ಅವಳು ತನ್ನ ಬಳಿ ಇದ್ದ ಮಡಕೆಯಲ್ಲಿದ್ದ ಕೊನೆಯ ಒಂದು ಹಿಡಿ ಅನ್ನ ಮತ್ತು ಸ್ವಲ್ಪ ನೀರನ್ನು ಆ ವೃದ್ಧರಿಗೆ ನೀಡಿದಳು. ಅಜ್ಜಿ, ದಯವಿಟ್ಟು ಇದನ್ನು ತೆಗೆದುಕೊಂಡು ಹೋಗಿ. ನನಗೆ ಮನೆಗೆ ತಲುಪಿದ ಮೇಲೆ ಏನಾದರೂ ಸಿಗುತ್ತದೆ ಎಂದಳು. ವೃದ್ಧರು ತೃಪ್ತಿಯಿಂದ ಅದನ್ನು ಸ್ವೀಕರಿಸಿ, ನಿಮ್ಮ ಒಳ್ಳೆಯ ಮನಸ್ಸಿಗೆ ಒಳ್ಳೆಯದಾಗಲಿ ಮಗಳೇ ಎಂದು ಹರಸಿ ಹೊರಟು ಹೋದರು. ಸೀತಾ ಮುಂದೆ ಸಾಗುತ್ತಿದ್ದಾಗ ಹಳೆಯ ಬಾವಿಯ ಬಳಿ ಅವಳ ಕಾಲಿಗೆ ಒಂದು ವಿಚಿತ್ರ ಕಲ್ಲು ಸಿಕ್ಕಿತು. ಆ ಕಲ್ಲನ್ನು ಕೈಗೆತ್ತಿಕೊಂಡಾಗ ಅದು ಚಿನ್ನದ ಪುಟ್ಟ ಉಂಡೆಯಂತೆ ಹೊಳೆಯುತ್ತಿತ್ತು. ಅದು ಅಮೂಲ್ಯವಾದ ವಸ್ತುವೆಂದು ಅವಳಿಗೆ ತಿಳಿದಿರಲಿಲ್ಲ, ಆದರೆ ಅದು ಸುಂದರವಾಗಿ ಕಾಣಿಸಿದ್ದರಿಂದ ಅದನ್ನು ತೆಗೆದುಕೊಂಡು ಮನೆಗೆ ಹೊರಟಳು. ಅದೇ ದಾರಿಯಲ್ಲಿ ಲತಾ ತನ್ನ ಐಷಾರಾಮಿ ರಥದಲ್ಲಿ ಹೋಗುತ್ತಿದ್ದಳು. ಅವಳು ಅದೇ ವೃದ್ಧರನ್ನು ನೋಡಿದಳು. ಆದರೆ ನಿಮಗೆಲ್ಲಾ ಸಹಾಯ ಮಾಡಲು ನಾನೇನು ದಾಸಿಯೇ? ಹೋಗಿ ನಿಮ್ಮ ದಾರಿ ನೋಡಿ ಎಂದು ಸೊಕ್ಕಿನಿಂದ ಮಾತನಾಡಿದಳು ಮತ್ತು ಮುಂದೆ ಸಾಗಿದಳು. ಆದರೆ ಮುಂದೆ ಸಾಗಿದ ಸ್ವಲ್ಪ ದೂರದಲ್ಲಿಯೇ ಅವಳ ರಥದ ಚಕ್ರವು ಮುರಿದು ಹೋಯಿತು. ಅವಳು ರಸ್ತೆಯಲ್ಲಿ ನಿಲ್ಲಬೇಕಾಯಿತು. ಸೀತಾ ಸಂತೋಷದಿಂದ ಆ ಚಿನ್ನದ ಉಂಡೆಯನ್ನು ತೆಗೆದುಕೊಂಡು ಅಜ್ಜಿಯ ಬಳಿಗೆ ಹೋದಳು. ಆ ಅಜ್ಜಿ ಅದನ್ನು ನೋಡಿ, ಇದು ಸಾಮಾನ್ಯ ಚಿನ್ನವಲ್ಲ, ಇದು ದೈವದ ಆಶೀರ್ವಾದದ ಚಿನ್ನ, ನಿನಗೆ ದಯೆ ತೋರಿದ ಫಲವಾಗಿ ಸಿಕ್ಕಿದೆ ಎಂದರು. ಆ ಚಿನ್ನವನ್ನು ಮಾರಿ ಬಂದ ಹಣದಿಂದ ಸೀತಾ ಮತ್ತು ಅವಳ ಅಜ್ಜಿ ಆರಾಮದಾಯಕ ಜೀವನ ನಡೆಸಲು ಶುರುಮಾಡಿದರು. ತನ್ನ ರಥ ಮುರಿದು ಹೋದ ಜಾಗದಲ್ಲಿ ಕುಳಿತು ಕಾಯುತ್ತಿದ್ದ ಲತಾ ಸೀತೆಯ ಬದಲಾವಣೆಯನ್ನು ನೋಡಿ ಆಶ್ಚರ್ಯಪಟ್ಟಳು. ಬಡ ಸೀತಾ ಇಷ್ಟು ಶ್ರೀಮಂತಳಾಗಲು ಹೇಗೆ ಸಾಧ್ಯ ಎಂದು ಯೋಚಿಸುತ್ತಿದ್ದಾಗ ಆ ವೃದ್ಧರ ಮಾತು ನೆನಪಾಯಿತು. ಅವಳು ಆ ವೃದ್ಧರನ್ನು ಕಂಡ ಸ್ಥಳಕ್ಕೆ ಓಡಿಕೊಂಡು ಹೋದಳು. ವೃದ್ಧರು ಇನ್ನೂ ಅಲ್ಲೇ ಇದ್ದರು. ಲತಾ ತಾನು ಶ್ರೀಮಂತಳಾಗಲು ಆ ವೃದ್ಧರಿಗೆ ಭಕ್ಷ್ಯ ಭೋಜನಗಳನ್ನು ನೀಡಿದಳು ಮತ್ತು ಕಾಲಿಗೆ ಬಿದ್ದು, ದಯವಿಟ್ಟು ನನಗೂ ಚಿನ್ನ ಸಿಗುವ ದಾರಿ ತೋರಿಸಿ ಎಂದು ಕೇಳಿದಳು. ವೃದ್ಧರು ಶಾಂತವಾಗಿ ನಕ್ಕು, ಮಗಳೇ, ನಿನ್ನ ಕರ್ಮವೇ ನಿನಗೆ ದಾರಿ ತೋರಿಸುತ್ತದೆ ಎಂದು ಹೇಳಿ ಮಾಯವಾದರು. ಲತಾ ಹೊರಟು ಹೋದ ಮೇಲೆ ಅವಳು ದಾನ ಮಾಡಿದ ಆಹಾರವನ್ನು ನಾಯಿಗಳು ತಿನ್ನುತ್ತಿದ್ದವು. ಅವಳು ಮಾಡಿದ ದಾನ ಕೇವಲ ಒಂದು ಪ್ರತಿಫಲದ ನಿರೀಕ್ಷೆಯಾಗಿತ್ತು.